ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಮಹಾಜನಪದಗಳು ಮತ್ತು ಗಣರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಆರಂಭಿಕ ಕಾಲದ ಹಲವು ಜನಪದಗಳು ವೈದಿಕ ಯುಗದ ನಂತರ ಮಹಾಜನಪದಗಳಾಗಿ ಅಭಿವೃದ್ಧಿಯನ್ನು ಹೊಂದುತ್ತವೆ. ಇಲ್ಲಿ ಮಹಾಜನಪದಗಳಲ್ಲಿ ರಾಜಪ್ರಭುತ್ವವನ್ನು ಹೊಂದಿದ ರಾಜ್ಯಗಳು ಮತ್ತು ಗಣರಾಜ್ಯಗಳು ಕೂಡ ಇರ್ತವೆ. ಈ ಗಣರಾಜ್ಯಗಳಲ್ಲಿ ರಾಜ ಇರುವುದಿಲ್ಲ. ಗಣರಾಜ್ಯಗಳಲ್ಲಿ ಅಧಿಕಾರವನ್ನು ಸಭೆಯ ಸದಸ್ಯರಲ್ಲಿ ವಿತರಿಸಲಾಗುತ್ತಿತ್ತು. ನಾವು ಹರಪ್ಪ ನಾಗರಿಕತೆಯ ಅವಧಿಯನ್ನು ಭಾರತದಲ್ಲಿ ಮೊದಲ ನಗರೀಕರಣದ ಯುಗ ಅಂತ ಹೇಳ್ತೀವಿ. ಆದರೆ ಎರಡನೇ ನಗರೀಕರಣದ ಅವಧಿ ಅಂದರೆ ಅದು ಮಹಾಜನಪದಗಳ ಉದಯವಾಗಿತ್ತು. ಹೀಗೆ ಕರೆಯಲು ಕಾರಣ ಏನು ಅಂತ ಅಂದರೆ ಕರಕುಶಲ ವಸ್ತುಗಳ ಬಳಕೆ, ಹೆಚ್ಚುವರಿ ಕೃಷಿ ಮತ್ತು ವ್ಯಾಪಾರದ ಬೆಳವಣಿಗೆ ಹಾಗೂ ಗಂಗಾ ನದಿಯ ಬಯಲು ಪ್ರದೇಶದಲ್ಲಿ ಹೆಚ್ಚುತ್ತಿರುವ ಜನಸಂಖ್ಯೆಯ ವಾಸ. ಈ ಎಲ್ಲ ಕಾರಣಗಳಿಂದ ಮಹಾಜನಪದಗಳನ್ನು ನಾವು ಎರಡನೇ ನಗರೀಕರಣದ ಯುಗ ಅಂತ ಹೇಳ್ತೀವಿ. ಪ್ರಮುಖವಾಗಿ ನಾವು ಹದಿನಾರು ಮಹಾಜನಪದಗಳನ್ನು ನೋಡ್ಬೋದು. ಇವುಗಳ ಕಾಲ ಆರರಿಂದ ನಾಲ್ಕು ಬಿ ಸಿ ಅಂತ ಹೇಳ್ಬೋದು. ಇವುಗಳಲ್ಲಿ ಗಣರಾಜ್ಯಗಳು ಯಾವುವು ಅಂತಂದರೆ ವಜ್ಜಿ, ಅಸ್ಸಕ, ಮಲ್ಲ, ಕಾಂಬೋಜ ಮತ್ತು ಕುರು ಇವು ಗಣರಾಜ್ಯಗಳಾಗಿದ್ದವು. ನಿಮಗೆ ಪ್ರಶ್ನೆ ಕೂಡ ಬರ್ಬೋದು, ಬೇರೆ ರಾಜ್ಯಗಳು ಮತ್ತು ಗಣರಾಜ್ಯಗಳನ್ನು ಕೊಟ್ಟು ಗಣರಾಜ್ಯಗಳನ್ನು ಗುರುತಿಸಿ ಅಂತ. ಮಹಾಜನಪದಗಳಲ್ಲಿ ಬೆಳೆಗಳ ಮೇಲೆ ಭಾಗ ಎಂಬ ತೆರಿಗೆಯನ್ನು ಒಂದು ಬೈ ಆರರಷ್ಟು ಹಾಕ್ತಾಯಿದ್ರು. ಇದೇ ತೆರಿಗೆ ಮುಂದೆ ಮಧ್ಯಕಾಲೀನ ಭಾರತದಲ್ಲಿ ಒಂದು ಬೈ ಮೂರರಷ್ಟು ಆಗುತ್ತೆ. ಇನ್ನು ಈ ಜನಪದಗಳಲ್ಲಿ ತೆರಿಗೆಗಳ ವಿಧಗಳು ಯಾವುವು ಅಂತಂದರೆ ಬಲಿ, ಭಾಗ ಮತ್ತು ಕರ. ಈ ಬಲಿ ಎಂಬ ತೆರಿಗೆ ಅರ್ಲಿ ವೇದಿಕ್ ಕಾಲದಲ್ಲಿ ಅಂದರೆ ಋಗ್ವೇದದ ಕಾಲದಲ್ಲಿ ಅಥವಾ ಪೂರ್ವ ವೈದಿಕ ಕಾಲದಲ್ಲಿ ಜನರು ಸ್ವಯಂ ಪ್ರೇರಿತವಾಗಿ ತೆರಿಗೆಯನ್ನು ರಾಜನಿಗೆ ನೀಡ್ತಾಯಿದ್ರು. ನಂತರದ ಕಾಲದಲ್ಲಿ ಅಂದರೆ ಲೆಟರ್ ವೇದಿಕ್ ಏಜ್ನಲ್ಲಿ, ಉತ್ತರ ವೈದಿಕ ಕಾಲದಲ್ಲಿ ಜನರು ರಾಜನಿಗೆ ಬಲಿ ತೆರಿಗೆಯನ್ನು ಕಡ್ಡಾಯವಾಗಿ ಕೊಡಲು ಪ್ರಾರಂಭವಾಯಿತು. ನಂತರ ಈ ಮಹಾಜನಪದ ಕಾಲದಲ್ಲಿಯೂ ಕೂಡ ಬಲಿ ಎಂಬ ತೆರಿಗೆಯೇ ಮುಂದುವರಿಯುತ್ತಾ ಹೋಗುತ್ತೆ. ಈ ಮಹಾಜನಪದ ಕಾಲದಲ್ಲಿ ಕಬ್ಬಿಣದ ಬಳಕೆ ಯಥೇಚ್ಛವಾಗಿ ಹೆಚ್ಚಾಗುತ್ತಾ ಹೋಗುತ್ತೆ. ಭೂಮಿಯನ್ನು ಉಳುಮೆ ಮಾಡಲು ಕೂಡ ಕಬ್ಬಿಣದ ನೇಗಿಲನ್ನು ಬಳಕೆ ಮಾಡ್ತಾರೆ. ಇನ್ನು ಲ್ಯಾಂಡ್ಲೆಸ್ ಅಗ್ರಿಕಲ್ಚರ್ ಲೇಬರರ್ಸ್ ಇವರನ್ನು ಕಮ್ಮಕಾರಸ್ ಅಂತ ಹೇಳ್ತಾರೆ. ಅಂದರೆ ಭೂರಹಿತ ಕೃಷಿ ಕಾರ್ಮಿಕರನ್ನು ಕಮ್ಮಕಾರಸ್ ಅಂತ ಹೇಳ್ತಾರೆ. ಈ ಕಮ್ಮಕಾರಸ್ರವರನ್ನು ಸಂಘ ಸಭೆಗಳಲ್ಲಿ ಭಾಗವಹಿಸಲು ಬಿಡುತ್ತಿರಲಿಲ್ಲ. ಪಂಚ್ ಮಾರ್ಕ್ ನಾಣ್ಯಗಳು ಇವು ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಣ್ಯದ ರೂಪದಲ್ಲಿ ಸಿಕ್ಕಿದ್ದು, ಇವು ಸಿಲ್ವರ್ ಅಥವಾ ಕಾಪರ್ನಿಂದ ಮಾಡಲ್ಪಟ್ಟಿವೆ. ಇವುಗಳ ಆಕಾರ ಆಯತ ಆಕಾರ ಅಥವಾ ಚೌಕ ಆಕಾರ ಅಥವಾ ವೃತ್ತಾಕಾರದಲ್ಲಿ ಇದ್ದವು. ಇದರ ಮೇಲೆ ಯಾವುದೇ ರೀತಿಯ ಶಾಸನವನ್ನು ಬರೆದಿಲ್ಲ.
ಪಂಚ್ ಮಾರ್ಕ್ ನಾಣ್ಯಗಳು ಅಲ್ಲದೆ ಕರ್ಷಪಾಣ, ಸತ್ತಮಾನ ಎಂಬ ಪದಗಳನ್ನು ಕೂಡ ನಾವು ಇವು ನಾಣ್ಯಗಳ ಬಳಕೆಗೆ ಸಂಬಂಧಪಟ್ಟಿವೆ ಎಂದು ತಿಳಿಯಬಹುದು. ಇನ್ನು ಈ ಹದಿನಾರು ಮಹಾಜನಪದಗಳ ವೈಶಿಷ್ಟ್ಯ ಏನಾಗಿತ್ತು ಅಂತಂದರೆ, ಪ್ರತಿಯೊಂದು ಮಹಾಜನಪದಕ್ಕೂ ಒಂದು ರಾಜಧಾನಿ ಅನ್ನೋದು ಇತ್ತು ಮತ್ತು ಕೆಲವು ಮಹಾಜನಪದಗಳು ಸ್ಥಾಯಿ ಸೇನೆಗಳನ್ನು ಪಡೆದುಕೊಂಡಿದ್ದವು ಮತ್ತು ನಿಯಮಿತ ಅಧಿಕಾರಶಾಹಿಗಳನ್ನು ನಿರ್ವಹಿಸುತ್ತಿದ್ದವು. ಇನ್ನು ಮಹಾಜನಪದಗಳ ಬಗ್ಗೆ ಅಂಗುತ್ತರ ನಿಕಾಯದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಈ ಅಂಗುತ್ತರ ನಿಕಾಯ ಅಂತ ಅಂದರೆ ಏನು ಅಂತ ನಾನು ಹಿಂದಿನ ಪಾಠದಲ್ಲಿ ಹೇಳಿದ್ದೀನಿ. ಹಾಗೂ ಅಂಗುತ್ತರ ನಿಕಾಯ ಅನ್ನೋದು ಬೌದ್ಧ ಧರ್ಮದ ಯಾವ ಒಂದು ಪೀಠಕದಲ್ಲಿ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಹದಿನಾರು ಮಹಾಜನಪದಗಳನ್ನು ನೋಡ್ತಾ ಹೋದರೆ ಅಂಗ, ಅಸ್ಮಕ, ಅವಂತಿ, ಚೇದಿ, ಗಾಂಧಾರ, ಕಾಶಿ, ಕಾಂಬೋಜ, ಕೋಶಲ, ಕುರು, ಮಗಧ, ಮಲ್ಲ, ಮತ್ಸ್ಯ, ಪಾಂಚಾಲ, ಸುರಸೇನ ಮತ್ತು ವಜ್ಜಿ ಹಾಗೂ ವತ್ಸ. ಈ ಹದಿನಾರು ಮಹಾಜನಪದಗಳಲ್ಲಿ ಮಗಧ ತುಂಬ ಶಕ್ತಿಯುತವಾದ ರಾಜ್ಯವಾಗಿತ್ತು. ಮಗಧ ಸಾಮ್ರಾಜ್ಯವು ಪ್ರಬಲಗೊಂಡಿರುವುದಕ್ಕೆ ಹಿಂದಿರುವ ಕಾರಣಗಳು ಏನು ಅಂತ ಅಂದರೆ, ಈ ಸಾಮ್ರಾಜ್ಯ ಗಂಗಾ ಮತ್ತು ಸೋನ್ನಂತಹ ಅನೇಕ ನದಿಗಳನ್ನು ಹೊಂದಿತ್ತು. ಈ ನದಿಗಳ ನೀರನ್ನೇ ಕೃಷಿಗಾಗಿ ಹೆಚ್ಚು ಬಳಕೆಯನ್ನು ಮಾಡ್ತಾಯಿದ್ರು ಮತ್ತು ಇದು ಆರ್ಥಿಕತೆಗೆ ಮುಂದೆ ಸಾಗಲು ಅನುಕೂಲವಾಯಿತು. ಮತ್ತು ಕೆಲವು ಭಾಗಗಳಲ್ಲಿ ಈ ಸಾಮ್ರಾಜ್ಯ ಅರಣ್ಯವನ್ನು ಹೊಂದಿದ್ದು, ಅಲ್ಲಿ ಕಾಡು ಪ್ರಾಣಿಗಳನ್ನು ಹಿಡಿದು, ಅಂದರೆ ಉದಾಹರಣೆಗೆ ಆನೆಗಳನ್ನು ಸೆರೆ ಹಿಡಿದು ಸೈನ್ಯಕ್ಕಾಗಿ ತರಬೇತಿಯನ್ನು ನೀಡುತ್ತಿದ್ದರು. ಮತ್ತು ಕಬ್ಬಿಣದ ಯಥೇಚ್ಛವಾಗಿ ಬಳಕೆ. ಇನ್ನು ಮಗಧ ಸಾಮ್ರಾಜ್ಯದಲ್ಲಿ ಬಿಂಬಿಸಾರ ಹಾಗೂ ಅಜಾತಶತ್ರು ಎಂಬ ಶಕ್ತಿಶಾಲಿ ರಾಜರಿರುವುದನ್ನು ಕಾಣಬಹುದು. ಮಗಧ ರಾಜ್ಯ, ಇದರ ರಾಜಧಾನಿ ರಾಜಗರ್. ಇದನ್ನು ಗಿರಿರಜ ಅಂತ ಹೇಳ್ತಾರೆ, ಯಾಕಂದರೆ ಬೆಟ್ಟ ಗುಡ್ಡಗಳಿಂದ ಆವೃತವಾಗಿರುವ ಕಾರಣ. ಇನ್ನು ಈ ರಾಜ್ಯವನ್ನು ಹರ್ಯಂಕ ಸಾಮ್ರಾಜ್ಯದ ಬಿಂಬಿಸಾರ ಎಂಬುವರು ಆಳ್ತಾ ಇರ್ತಾರೆ. ಈ ಬಿಂಬಿಸಾರನವರು ಎರಡು ರೀತಿಯ ನಿಯಮಗಳನ್ನು ತಮ್ಮ ಸಾಮ್ರಾಜ್ಯದಲ್ಲಿ ಅಳವಡಿಸಿಕೊಳ್ತಾರೆ. ಅವು ಯಾವುವು ಅಂದರೆ, ಒಂದು ಯುದ್ಧದ ಮೂಲಕ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳುವುದು, ಇನ್ನೊಂದು ಮದುವೆಯ ಸಂಬಂಧಗಳ ಮೂಲಕ ದೇಶಗಳನ್ನು ಬಳುವಳಿಯಾಗಿ ಪಡೆಯುವುದು. ಇನ್ನು ಈ ರಾಜ ಬುದ್ಧನ ಸಮಕಾಲೀನವರ ಆಗಿರ್ತಾರೆ. ಇನ್ನು ಬುದ್ಧನ ಆರೈಕೆಗಾಗಿ ಬಿಂಬಿಸಾರನವರು ತನ್ನ ಆಪ್ತ ವೈದ್ಯನಾದ ಜೀವಿಕನನ್ನು ಬುದ್ಧನ ಆರೈಕೆಗಾಗಿ ಕಳಿಸ್ತಾರೆ. ಇನ್ನು ಬಿಂಬಿಸಾರನ ನಂತರ ಅಜಾತಶತ್ರುನವರು ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಇವರು ರಾಜಧಾನಿಯನ್ನು ರಾಜಗಿರ್ ಇಂದ ಪಾಟಲಿಪುತ್ರಕ್ಕೆ ವರ್ಗಾವಣೆಯನ್ನು ಮಾಡ್ತಾರೆ.
ಅಲ್ಲದೆ ಇವರು ಯುದ್ಧಗಳಲ್ಲಿ ರಥಮಶೀಲ ಮತ್ತು ಮಹಾಶೀಲ ಕಂಟಕ ಎಂಬ ಯುದ್ಧ ಉಪಕರಣಗಳನ್ನು ಬಳಸ್ತಾರೆ. ನೀವು ಬಾಹುಬಲಿಯ ಚಿತ್ರದಲ್ಲಿ ಬಲ್ಲಾಳ ದೇವನು ಯುದ್ಧದಲ್ಲಿ ಬಳಸುವ ಯುದ್ಧೋಪಕರಣವನ್ನು ನೋಡಿರಬಹುದು. ಅದನ್ನೇ ರಥಮಶೀಲ ಅಂತ ಹೇಳ್ತೀವಿ. ಇನ್ನು ಮಹಾಶೀಲ ಕಂಟಕವನ್ನು ನೀವು ನೋಡ್ಬೋದು. ಇದನ್ನು ಯುದ್ಧಗಳಲ್ಲಿ ಬಳಸುತ್ತಿರೋದನ್ನು ನೀವು ನೋಡಿರ್ತೀರ. ಅಜಾತಶತ್ರುವಿನ ಮಂತ್ರಿ ವಸೀಕಾರ. ಇವರು ಗಣರಾಜ್ಯಗಳ ವಿರುದ್ಧ ಕೌಪಿಲೀಯ ಪದ್ಧತಿಯನ್ನು ಉಪಯೋಗಿಸ್ತಾರೆ. ಕೌಪಿಲೀಯ ಪದ್ಧತಿ ಅಂದರೆ ಗಣರಾಜ್ಯಗಳ ಒಕ್ಕೂಟವನ್ನು ಭೇದಿಸಲು ಮತ್ತು ಜನರಲ್ಲಿ ವಿಂಗಡಣೆಗಳನ್ನು, ಭಿನ್ನ ಭೇದಗಳನ್ನು ರೂಪಿಸಲು ಈ ಪದ್ಧತಿಯನ್ನು ರೂಪಿಸ್ತಾರೆ.
ಯಾಕೆಂದರೆ ಗಣರಾಜ್ಯ ಅಷ್ಟು ಪ್ರಬಲವಾಗಿತ್ತು.
ಇನ್ನು ಮಗಧ ಸಾಮ್ರಾಜ್ಯವನ್ನು ಯಾವ ಯಾವ ರಾಜ ಮನೆತನಗಳು ಆಳಿದವು ಅಂತ ನೋಡೋದಾದರೆ ಹರ್ಯಂಕ ಸಾಮ್ರಾಜ್ಯ, ಶಿಶುನಾಗ ಸಾಮ್ರಾಜ್ಯ, ನಂದ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯ ಹಾಗೂ ಶುಂಗ ಸಾಮ್ರಾಜ್ಯ ಮತ್ತು ಕಣ್ವ ಹಾಗೂ ಶಾತವಾಹನ ಸಾಮ್ರಾಜ್ಯಗಳು ಈ ಮಗಧ ರಾಜ್ಯವನ್ನು ಆಳಿದ್ದಾವೆ. ಈ ರಾಜ ಮನೆತನಗಳನ್ನು ನಾವು ಟ್ರಿಕ್ ಮೂಲಕ ನೆನಪಿಟ್ಕೋಬೋದು. ಹಸನ್, ಮಸುಕ್, ಸಾತ್ ಅಂತ. ಇದು ಹಿಂದಿಯಲ್ಲಿದೆ. ನಿಮಗೆ ಕನ್ನಡದಲ್ಲಿ ಯಾವುದಾದ್ರೂ ಕೋಡ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಗಣರಾಜ್ಯಗಳ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಯುವುದಾದರೆ ಇವು ಸ್ವತಂತ್ರವಾಗಿರ್ತವೆ. ಆಮೇಲೆ ಸಾಮಾನ್ಯವಾಗಿ ಪರಿಷತ್ತನ್ನು ಹೊಂದಿರ್ತಾರೆ. ಅವನ್ನು ನಾವು ಸಂಸ್ಥಾಗಾರ ಅಂತ ಹೇಳ್ತೀವಿ. ಇಲ್ಲಿಯೂ ಕೂಡ ಮಹಲ್ಲಕರು ಅಂದರೆ ಹಿರಿಯರುದ್ದರು ಇರ್ತಾರೆ. ಇನ್ನು ಆಡಳಿತದ ಮುಖ್ಯಸ್ಥನನ್ನು ರಾಜನ್ ಅಥವಾ ಗಣರಾಜನ್ ಅಂತ ಹೇಳ್ತಾರೆ. ಗಣರಾಜ್ಯಗಳ ಅವನತಿಯನ್ನು ನೋಡೋದಾದರೆ ಇಲ್ಲಿ ಮಹತ್ವದ ವಿಷಯಗಳನ್ನು ಗಂಭೀರವಾಗಿ ಮತ್ತು ಶೀಘ್ರವಾಗಿ ಪರಿಹರಿಸುವ ವ್ಯವಸ್ಥೆ ಈ ಗಣರಾಜ್ಯದಲ್ಲಿ ಇರಲಿಲ್ಲ. ಸೈನ್ಯ ಮತ್ತು ರಕ್ಷಣೆಗೆ ಪ್ರಾಮುಖ್ಯತೆ ಇರದೆ ಧರ್ಮ, ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ವಿಷಯಗಳಿಗೆ ಮಾತ್ರ ಪ್ರಾಧಾನ್ಯತೆಯನ್ನು ಕೊಡ್ತಾಯಿದ್ರು. ಎಲ್ಲ ವ್ಯಾಪ್ತಿಯಲ್ಲಿ ಚಿಕ್ಕದಾಗಿರುವ ಕಾರಣ ಇವುಗಳು ವಿಸ್ತರಣಾ ನೀತಿಯನ್ನು ಅನುಸರಿಸಲಿಲ್ಲ. ಹೀಗಾಗಿ ಪರಸ್ಪರ ಸಂಘರ್ಷಕ್ಕಿಳಿದು ಆರ್ಥಿಕವಾಗಿ ದಿವಾಳಿ ಆಗ್ತವೆ. ಈ ಎಲ್ಲ ಮಹಾಜನಪದಗಳು ಮತ್ತು ಗಣರಾಜ್ಯಗಳು ಆಧುನಿಕ ಪ್ರಜಾಪ್ರಭುತ್ವಕ್ಕೆ ಮಾದರಿ ಅಂತ ಹೇಳ್ಬೋದು.